ಮೂಲ ಗುರುಗಳಾದ ಇಡೀ ಜಗದ್ಗುರುಗಳಾದ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ, ಶ್ರೀಮನ್ ಮಧ್ವಾಚಾರ್ಯರ ಹೆಸರಿನಲ್ಲಿ ಸ್ಟ್ಯಾಂಪ್, ಪೋಸ್ಟಲ್ ಸ್ಟ್ಯಾಂಪು ಅದು ಬಿಡುಗಡೆಯಾಗಿದೆ ಅಂದರೆ ಇದಕ್ಕಿಂತ ಹೆಚ್ಚು ಇನ್ನೇನು ಬೇಕು? ಇವತ್ತು ನಮಗೆ ನಿಮಗೆಲ್ಲ ತಿಳಿದಂತೆ ಬಿಡುಗಡೆಯಾಗಿದೆ. ಆದರೆ ಇದು ಬಿಡುಗಡೆಯಾದದ್ದು ಇವತ್ತಲ್ಲ, ಇದು ವೇದದಲ್ಲೇ ಬಿಡುಗಡೆಯಾಗಿದೆ. ಶ್ರೀಮದಾಚಾರ್ಯರ ಹೆಸರಿನಲ್ಲಿ ಏನು ಕಾಯಿನ್ ಇದೆ, ಪೋಸ್ಟಲ್ ಸ್ಟ್ಯಾಂಪು, ಇದು ವೇದದಲ್ಲಿ ಬಿಡುಗಡೆಯಾಗಿದೆ. ಸಯೇನಾನ್ ಬ್ರಹ್ಮಗಮಯತಿ. ಏನಾದರೂ ಸಾಧನೆಯನ್ನು ಮಾಡಿದ ಒಬ್ಬ ಸಾಧಕ, ಧಾರ್ಮಿಕ ಕ್ಷೇತ್ರದಲ್ಲಿ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಒಬ್ಬ ವ್ಯಕ್ತಿ ಮೋಕ್ಷವನ್ನು ಪಡೆಯಬೇಕು. ಮೋಕ್ಷವನ್ನು ಪಡೆಯಬೇಕು ಅಂದ್ರೆ ಸೀಲ್ ಹಾಕಬೇಕಾದದ್ದು, ಸ್ಟ್ಯಾಂಪ್ ಇರಬೇಕಾದದ್ದು ವಾಯುದೇವರ ಸ್ಟ್ಯಾಂಪ್ ಇದ್ರೇನೆ ಮೋಕ್ಷ, ಇಲ್ಲದೆ ಇದ್ರೆ ಇಲ್ಲ. ಇದನ್ನು ವೇದ ಹೇಳುತ್ತದೆ, ಸಯೇನಾನ್ ಬ್ರಹ್ಮಗಮಯತಿ. ಅಂತಹ ಆ ಶ್ರೀಮದಾಚಾರ್ಯರ ವ್ಯಕ್ತಿತ್ವ ಅದನ್ನು ಇವತ್ತು ವಿಶೇಷವಾಗಿ ಉಡುಪಿಯಲ್ಲಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಅದರ ಬಿಡುಗಡೆಯಾಗಿದೆ ಅಂದರೆ ನಮಗೆಲ್ಲ ಅದರ ಒಂದು ಅಭಿವ್ಯಕ್ತಿಯನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ತಿಳಿಸ್ತಾ ಈ ಸಂದರ್ಭದಲ್ಲಿ ಅದನ್ನು ಮೂಲಗುರುಗಳ ಸ್ಮರಣೆಯನ್ನು ನಾವು ಮಾಡೋಣ.